ಏ ಪವಿ, ಪವಿ, ಏ ಬಾರೋ ಇಲ್ಲಿ.
ಏನಾತ್ಲೇಪ, ಏನ್ ನಿಂದ?
ಎಲ್ಲಿ ಹೋಗಿದ್ರಿ? ಎಲ್ಲಿ ಹೋಗಿದ್ರಿ?
ಮಾರ್ಕೆಟಿಗೆ ಹೋಗಿದ್ನಿ.
ಇಲ್ಲಿ ಕುಕಿಂಗ್ ಮಾಡಕ್ ನಾ ಇಲ್ಲಿ ನಿಂತೇನಿ, ಏನ್ ಬೇಕಂತ ಹೇಳಿ ನಿಮಗ್ ಕೇಳಾಕ ಎತ್ತೋ ಗಾಯಬ್ ಆಗ್ಬಿಟ್ಟಾರಲ್ಲ.
ಟ್ಯಾನ್ ಟ್ಯಾನ್.
ಏನದ ಬಾಳಿಕಾಯಿ
ಬಾಳಿಕಾಯಿ ತಂದೀನಿ. ಇದರಿಂದ ಏನ್ರ ಒಂದು ಫಸ್ಟ್ ಕ್ಲಾಸ್ ಸ್ನ್ಯಾಕ್ಸ್ ಮಾಡ್ಯಾಕಂದ್ರೆ ಹೊರಗೆ ಮಳಿ ಬೀಳತೈತಿ. ಸೊ ಸಮಥಿಂಗ್ ಏನ್ ಮಾಡ್ತಿ?
ಸ್ನ್ಯಾಕ್ಸ್ ಬೇಕಾ? ಓಕೆ, ಇದ್ರಲ್ಲಿ ಹಂಗಿತ್ತಂದ್ರೆ ನಾನು ಬಾಳಿಕಾಯಿ ರವಾ ಫ್ರೈ ಮಾಡ್ಕೊಡ್ತೇನೆ ಇವತ್ತು ನಿಮ್ಗೆ.
ಪಟ್ ಅಂತ ಆಕೈತಿ.
ಚಟ್ಸೆ ಪಟ್.
ಎಷ್ಟೊತ್ನಾಗ ಆಗ್ಬೋದು?
ಒಂದು 5 ಮಿನಿಟ್ಸ್ ಬರೀ ಸ್ಟಾರ್ಟ್ ಮಾಡೋಣ.
Done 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 done.
ಫಸ್ಟಿಗೆ ನೋಡ್ರಿ, ಇಲ್ಲೇ ನಾನು ಬಾಳೆಕಾಯಿನ ಇಟ್ಕೊಂಡೇನಿ. ಬಾಳೆಕಾಯ್ದ ಮುಂದಿಂದ ಮತ್ತು ಹಿಂದಿಂದ ಪಾರ್ಟನ್ನು ನಾನು ತೆಗೆದು ಇಟ್ಕೊಳಕತ್ತೇನಿ, ಅಂದ್ರ ಪೀಲ್ ಮಾಡ್ಕೊಳಕ್ ಈಸಿ ಆಕೈತೆ ಅಂತ ಹೇಳಿ. ಇದನ್ನ ಪೀಲರ್ಲೆ ನಾನು ಪೀಲ್ ಮಾಡ್ಕೊಳಕತ್ತೇನಿ, ಯಾಕಂದ್ರ ಬಾಳೆಕಾಯಿ ಸಿಪ್ಪಿ ಭಾಳ ಬಿರುಸಿರ್ತೈತಿ, ಅದನ್ನ ಸಿಪ್ಪಿ ಸುಲ್ಯಾಕ ಆಗಂಗಿಲ್ಲ. ಹಿಂಗಾಗಿ ನಾನು ಪಿಲ್ಲರ್ಲೆ ಇದನ್ನ ತಕೊಳಕತ್ತೇನಿ. ನೀವು ಬೇಕಂದ್ರ ಮನಿ ಒಳಗ ಇಳಿಗೆ ಅಥವಾ ಚಾಕುದ್ಲೆ ಸಾವಕಾಶ ತೆಗೀರಿ, ಯಾಕಂದ್ರ ಕೈಗೆ ಹತ್ತೈತದ. ನೋಡ್ರಿ, ಈ ರೀತಿಯಾಗಿ ನಾವು ಬಾಳೆಕಾಯ್ದ ಸಿಪ್ಪಿನ ಪೀಲ್ ಮಾಡಿ ಇಟ್ಕೊಳ್ಳೋಣಂತ. ನೋಡ್ರಿ, ಈಗ ಬಾಳೆಕಾಯಿ ಸಿಪ್ಪಿ ಅಂತೂ ನಾನು ಪೀಲ್ ಮಾಡಿ ಇಟ್ಕೊಂಡೇನಿ. ಇಲ್ಲಿ ನಾನು 2 ಬಾಳೆಕಾಯಿನ ತಗೊಂಡೇನಿ. ಈ ಬಾಳೆಕಾಯಿ ಸಿಪ್ಪಿ ತೆಗದ್ಮೇಲೆ ಇದು ಭಾಳ ಲಘು ಕರ್ರಗಾಗ್ಬಿಡ್ತೈತಿ. ಹಂಗಾಗಿ ಇದನ್ನ ಪಟ ಪಟ ಈಗ ಕಟ್ ಮಾಡ್ಕೊಳ್ಳೋಣ್ರಂತ. ನಾನು ಈ ರೀತಿ ಸ್ಲಾಂಟ್ ಆಗಿ ಇದನ್ನ ಬಾಳೆಕಾಯಿ ಕಟ್ ಮಾಡ್ಕೊಳತ್ತೇನಿ. ನೀವು ಯಾವ ಶೇಪ್ ಬೇಕಾ ಆ ಶೇಪ್ ಒಳಗ ನೀವು ಕಟ್ ಮಾಡ್ಕೋಬಹುದು ಇದನ್ನ. ಈಗ ಈ 2 ಬಾಳೆಕಾಯಿನ ಕಟ್ ಮಾಡಿ ಇಟ್ಕೊಳ್ಳೋಣ್ರಂತ. ಬಾಳೆಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಂಡೆ ನಾನು. ಈಗ ಅದಕ್ಕ ಮಸಾಲೆ ರೆಡಿ ಮಾಡ್ಕೊಳ್ಳೋಣ್ರಂತ.
ಶ್ವೇತಾ ಅವ್ರ, ಬಾಳಿಕಾಯಿನೂ ಕಟ್ ಮಾಡಿದ್ರಿ, ಮಸಾಲೆ ರೆಡಿ ಮಾಡ್ಕೋತೇನಂದ್ರಿ.
ಹಾ ರೀ.
ಏನ್ ಮಸಾಲೆ ಹಾಕೊಳ್ಳೋರ ನಮ್ಮ ವೀಕ್ಷಕರಿಗೆ ಬಡ ಬಡ ತೋರಿಸ್ರಿ.
ಹಾ ರೀ, ತೋರಿಸ್ತೇನೆ. ಫಸ್ಟಿಗೆ ನಾನು ಒಂದು ಬೌಲ್ ತಗೊಳಕತ್ತೇನಿ. ಈಗ ಆ ಬೌಲ್ ಒಳಗ 2 ಟೇಬಲ್ ಸ್ಪೂನ್ ಅಷ್ಟ ಖಾರ ಹಾಕೊಳತ್ತೇನೆ, ಅಚ್ಚ ಖಾರದ ಪುಡಿ.
ಓಕೆ.
ನೆಕ್ಸ್ಟ್ ಅದ್ರೊಳಗ ಗರಂ ಮಸಾಲ, ಇದನ್ನು ಸಹಿತ 1 ಟೇಬಲ್ ಸ್ಪೂನ್. ಜೀರಾ ಪೌಡರ್ ಇದು ಸಹಿತ 1 ಟೇಬಲ್ ಸ್ಪೂನ್. ಧನಿಯಾ ಪೌಡರ್ ಇದನ್ನು ಸಹಿತ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳತ್ತೇನೆ.
ಓಕೆ.
ಅರಿಶಿನ ಪೌಡ್ರ್ 1 ಚಿಟಿಕೆಯಷ್ಟು ಹಾಕೊಳತ್ತೇನೆ.
ಹಾ.
ಉಪ್ಪು ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕಲ್ರಿ ಅಷ್ಟು ಹಾಕೋರಿ.
Okay.
Ginger garlic paste 2 table spoon ಹಾಕೊಳತ್ತೇನೆ.
ಇದನ್ನ ನಾವು ಮನ್ಯಾಗ ಮಾಡೇವಿ.
ನೆಕ್ಸ್ಟ್ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳತ್ತೇನೆ ನೋಡ್ರಿ.
ಓಕೆ.
ಇದನ್ನೀಗ ಮಿಕ್ಸ್ ಮಾಡ್ಕೊಂಡ್ರಂತ. ಇದು ಒಂಚೂರು ಡ್ರೈ ಡ್ರೈ ಆಯ್ತು ನೋಡ್ರಿ.
ಹೌದು.
ಅದಕ್ಕೆ ನಾನೀಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕೊಳತ್ತೇನೆ, ಅಂದ್ರೆ ಪೇಸ್ಟ್ ಗತಿ ಆಗಲಿ ಅಂತ ಹೇಳಿ.
ನೀರು. ಓಕೆ.
ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡ್ರಂತ ನೋಡ್ರಿ.
ಪೇಸ್ಟ್ ವಾಸನಿನ ಘಮ ಘಮ ಅಂತ ಬರತೈತಿ.
ಈಗಿದ ಪೇಸ್ಟ್ ರೆಡಿ ಆಗೈತ್ರಿ. ಆಗಲೇನ ಬಾಳೆಕಾಯಿನ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಎರಡು ಸೈಡ್ ಇದಕ್ಕೆ ಅಪ್ಲೈ ಮಾಡೋಣಂತ. ನೋಡ್ರಿ, ಈ ರೀತಿಯಾಗಿ ಅದ ಪೇಸ್ಟನ್ನು ತಗೊಂಡು ಒಂದ್ ಸೈಡ ಆಮೇಲೆ ಎರಡು ಸೈಡ ಈ ರೀತಿಯಾಗಿ ಹಚ್ಚಿಟ್ಕೊಳ್ಳೋಣ್ರಂತೆ ಎಲ್ಲಾನು ಸಹಿತ. ಹಚ್ಚಿಂದ ಈ ರೀತಿಯಾಗಿ ಕಾಣಿಸ್ತೈತೆ ನೋಡ್ರಿ ಇದು. ನೋಡ್ರಿ, ಈಗ ಮಸಾಲೆನ ನಾನು ಎಲ್ಲ ಬಾಳೆಕಾಯಿಗೂ ಹಚ್ಚಿಟ್ಟೇನಿ. ಈಗ ಇದನ್ನ ಒಂದ್ 10 ನಿಮಿಷ ರೆಸ್ಟ್ ಮಾಡಕ್ ಬಿಡೋಣ್ರಂತ.
ಶ್ವೇತಾ ಅವ್ರ, ಅದ್ರ ರೆಸ್ಟ್ ಆಗೋ ಮಟ್ಟ ಏನ್ ಮಾಡವ್ರ?
ಹಾ ರೀ. ಈಗ ರವಾ ಕೋಟಿಂಗ್ ಮಾಡ್ಬೇಕು ಅದಕ್ಕೆ ಮತ್ತೆ ವಾಪಸ್.
ಹಾ.
ಅದಕ್ಕೆ ಏನೇನ್ ಮಾಡ್ಬೇಕಂತ ಹೇಳಿ ನಾನು ನಿಮ್ಗೆ ಈಗ ತೋರಿಸ್ಕೊಡ್ತೇನೆ.
ಓಕೆ, ತೋರಿಸ್ರಿ ಬಡ ಬಡ.
ಫಸ್ಟಿಗೆ ನೋಡ್ರಿ, 1 ಕಪ್ ರವಾ ಹಾಕೊಳತ್ತೇನೆ ನಾನು.
ಹಾ.
ಅದಾದ್ಮೇಲೆ 1 ಟೇಬಲ್ ಸ್ಪೂನ್ ಅಷ್ಟ ಅಕ್ಕಿ ಹಿಟ್ಟು ಹಾಕೊಳತ್ತೇನೆ.
ಓಕೆ.
1 ಟೇಬಲ್ ಸ್ಪೂನ್ ಅಷ್ಟ ಅಚ್ಚ ಖಾರದ ಪೌಡ್ರ್, ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ಡ್ರೈನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ನೀರಂತೂ ಒಟ್ಟ ಹಾಕಾಕ್ ಹೋಗ್ಬೇಡ್ರಿ, ಹಿಂಗ ಡ್ರೈನ ಇರ್ಬೇಕಿದ.
ಹ್ಮ್ ಹ್ಮ್
ನೋಡ್ರಿ, ಇದೀಗ ರವಾ ರೆಡಿ ಆಗೈತಿ. ಎಲ್ಲ ಉಪ್ಪು ಖಾರ ಹಿಟ್ಟು ಎಲ್ಲ ಮಿಕ್ಸ್ ಆಗೈತಿ, ಒಂದ್ ಜೀವ ಆಗೈತಿ ನೋಡ್ರಿ ಎಲ್ಲ ಇದ.
ಹ್ಮ್ ಹ್ಮ್
ನೋಡ್ರಿ, ಇದ ಬಾಳಿಕಾಯಿ ಹೆಚ್ಚಿಟ್ಟಿದ ಮಸಾಲೆ ಅಂತೂ 10 ನಿಮಿಷ ರೆಸ್ಟ್ ಮಾಡಿ ಆಗೈತಿ. ಬಾಳಿಕಾಯಿ ಎಷ್ಟು ಚಂದ ಕೋಟಿಂಗ್ ಆಗೈತಿ ಮತ್ತು ಅದ್ರದ್ದು ಮಸಾಲೆ ಎಲ್ಲ ಒಳಗ ಹೀರ್ಕೊಂಡೈತದ. ಈಗ ಅದನ್ನೇನಿಲ್ಲ, ರವಾ ಒಳಗೆ ಇಟ್ಕೊಂಡ್ರಂತ ಮೇಲ್ಗಡೆ ರವಾನ ಉದುರ್ಸುನಂತ. ಎಲ್ಲ ಕಡೆ ಚಂದಾಗ ರವಾ ಹಚ್ಕೋಬೇಕ ಎರಡು ಸೈಡ. ಈ ರೀತಿಯಾಗಿ ಹಚ್ಕೊಂಡ ಒಂದು ಪ್ಲೇಟ್ ಒಳಗೆ ಇಟ್ಕೊಳ್ಳೋಣಂತ. ಎಲ್ಲ ಬಾಳೆಕಾಯಿನೂ ಸಹಿತ ಇದೇ ರೀತಿ ಮಾಡಿ ಇಟ್ಕೊಳ್ಳೋಣ್ರಿ. ಈಗ ಇವೆಲ್ಲ ರೆಡಿ ಆಗ್ಯಾವ್ರಿ.
ಓಕೆ,
ಇನ್ನೇನಿಲ್ಲ, ಗ್ಯಾಸ್ ಮೇಲೆ ಎಣ್ಣೆ ಕಸಕ್ಕೆ ಇಡೋಣಂತೀಗ.
ಡನ್.
ನೋಡ್ರಿ, ಈಗ ಎಣ್ಣೆ ಅಂತೂ ಬಿಸಿ ಆಗೈತಿ. ಈಗ ಒಂದೊಂದ ಒಂದೊಂದ ಬಾಳೆಕಾಯಿನ ಎಲ್ಲ ಒಂದು 4-5 ಹಾಕೊಂಡ ಫ್ರೈ ಮಾಡ್ಕೊಂಡ್ರಂತ.
ಹಾಂ, ಓಕೆ, ಎಷ್ಟೊತ್ತನ ಕರಿಬೇಕ್ರಿ ಈಗ ಅದು?
ಇದೇನಿಲ್ಲ, ಒಂದು ಲೈಟ್ ಗೋಲ್ಡನ್ ಕಲರ್ ಬರ್ತೈತ್ರಿ, ಗೊತ್ತಾಗ್ತೈತಿ, ಅಷ್ಟಾದ್ರೆ ಸಾಕ.
ಹಾಂ ಹಾಂ,
ನೋಡ್ರಿ, ಈಗ ಇದನ್ನ ಸ್ವಲ್ಪ ಟರ್ನ್ ಮಾಡ್ಕೊಂಡ್ರಂತ.
ಓಕೆ.
ಇದು ರೆಡಿ ಆಗೈತ್ರಿ, ತೆಗೆದು ಬಿಡ್ತೇನೆ ಈಗ.
ಹಾಂ,
ನೋಡ್ರಿ ಎಷ್ಟು ಚಂದ ಕಲರ್ ಬಂದೈತೆ ಅದ್ರದ್ದು.
ಮತ್ತೆ ಎಣ್ಣೆನೂ ಹಿಡ್ದಿಲ್ಲಲ್ಲ ಅವು?
ಎಣ್ಣೆ ಹಿಡಿಯಂಗಿಲ್ಲ ಇದು.
ಕರೆಕ್ಟ್.
ಓಕೆ, ಪ್ಲೇಟಿಗೆ ತಕೊಂಬಿಡ್ಲಿ ರೀ.
ಹಾಂ,
ಓಕೆ, ಇವೆಲ್ಲ ಕರ್ದಾಗ್ಯಾವ್ರಿ, ನಿಮ್ಗೀಗ ಸರ್ವ್ ಮಾಡ್ಕೊಡ್ತೇನೆ.
ಎಸ್.
ಇತ್ತೋರಿ ಬಾಳಿಕಾಯಿ ರವಾ ಫ್ರೈ ರೆಡಿ ಆಗೈತಿ. ತಿಂದು ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ.
ಇದು ನೋಡಾಕತ್ರ ನನಗೆ ಪ್ರೀತಿ ಉಕ್ಕಿ ಬರತೈತೆ ಅದ್ರ ಮೇಲೆ. ವಾವ್, ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಕಾಣತೈತೆ ಶ್ವೇತಾ ಅವ್ರ. ಕ್ರಿಸ್ಪಿನೆಸ್ ಅಂತೂ ಅದ್ರ ಮ್ಯಾಲಿಂದ ಫೀಲ್ ಆಗತೈತಿ. ಮ್ಯಾಲಿಂದ ಕ್ರಿಸ್ಪಿ, ಒಳಗಿಂದ ಸಾಫ್ಟ್, ಮಸ್ತ್ ಆಗ್ಯಾವ. ನೀವು ಟ್ರೈ ಮಾಡ್ರಿ. ನೀವು ಮನೆ ಒಳಗೆ ಡೆಫಿನೆಟ್ಲಿ ಟ್ರೈ ಮಾಡ್ರಿ. ಮಳೆ ಒಳಗೆ ಚಾ ಜೋಡಿ ಬೆಸ್ಟ್ ಆಕೈತಿ. ಹೆಂಗ ಅನಿಸ್ತು ನಿಮ್ಗೆ ಇವತ್ತಿನ ಎಪಿಸೋಡ್? ನಮ್ಮ ಶ್ವೇತಾ ಅವರ ಬಾಳಿಕಾಯ್ದ ರವಾ ಫ್ರೈನ ಮಾಡಿದ್ರೆ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ.
Rawa fry.
ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಮುಗಿಸೋಣಂತ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಸಿಗುನಂತ. Until then, have a good day. Love you all. Bye, take care.